ಅಫ್ಜಲ್ಪುರ್ ತಾಲೂಕಿನ ಬಳೂರ್ಗಿ ಗ್ರಾಮದ ರೈತರ ತೋಟಗಳಲ್ಲಿ ವಿದ್ಯುತ್ ಸರಿಯಾಗಿ ಸರಬರಾಜು ಆಗುತ್ತಿಲ್ಲ. ಜಮೀನಿನಲ್ಲಿ ನಾಟಿ ಮಾಡಲು ತಂದಿರುವ ಕಬ್ಬಿನ ಬೀಜ ಹಾಗೂ ಇತರೆ ಬೆಳೆಗಳು ಒಣಗುತ್ತಿವೆ ಎಂದು ರೈತರಾದ ಸಿದ್ದು ಚೆಲ್ಗೇರಿ ಹಾಗೂ ಸುತ್ತಲಿನ ರೈತರು ತಾಲೂಕು ಜೆಸ್ಕಾಂ ಇಲಾಖೆಯ ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ ಸರ ಇದು ನೋಡ್ರಿ ಪರಿಸ್ಥಿತಿ ಏನದ ನಮ್ಮ ರೈತರದು. ಏನು ಸುದ್ದಿ, ಕಬ್ಬ ಒಣಗ್ಲಕತ್ತದ, ಕರೆಂಟ್ ಇಲ್ಲ, ಏನೂ ಇಲ್ಲ. ನನ್ನಂತೆ ಈ ಸುತ್ತಮುತ್ತ ರೈತರದ್ದೆಲ್ಲ ಭೀ ಇದೇ ಗೋಳದ. ನಮ್ಮ ಟಿ ಸಿ ಡೊಂಕಾಗಿ ಬಿದ್ದದ, ಮತ್ತು ಕರೆಂಟ್ ಅಂತೂ ಪೂರಾ ಲೈನ್ಗಳು ಕೆಳಗೆ ಜೋತ್ ಬಿದ್ದವ. ಅಕಸ್ಮಾತ್ ಅದು ಕರೆಂಟ್ ನಮ್ಮ ತಾರುಗಳಿಗೆ ಹತ್ತತ್ತಪ್ಪ, ನೆಲಕ್ಕೆ ಹತ್ತಪ್ಪ, ಅರ್ಥಿಂಗ್ ಹತ್ತಪ್ಪ ಅಂದ್ರೆ ನಾವು ಸತ್ತರೆ ಯಾರು ಬೆಲೆ ಕೊಡ್ತಾರೆ ನಮ್ಗೆ? ಕೆ ಬಿದವ್ರಿಗೆ ಆಫೀಸರಿಗೆ ಹೋಗಿ ಹೇಳಿದ್ರೆ, ಲೈನ್ಮ್ಯಾನ್ಗೆ ಹೇಳಿದ್ರೆ, ಎಸ್ ಓಗೆ ಹೇಳಿದ್ರೆ ಅವ್ರು ಯಾನು ಕಿವಿಗೆ ಹಾಕೊಳ್ಳಲಾಗ್ಯಾರ, ನಮಗೆ ತಿರುಗಿ ಮಾತಾಡ್ತಾರೆ ಹೋಗೋಣ. ಇದು ನಮಗೆ ಯಾರು ಈ ಕಬ್ಬು ಹಚ್ಬೇಕ ಒಂದು ತಿಂಗಳಾಯ್ತು ನೋಡ್ರಿ, ನೀವೇ ಕಣ್ಣಿದ್ರೆ ನೋಡ್ರಿ ಎಲ್ಲ ಕಬ್ಬಿನ ಪರಿಸ್ಥಿತಿ, ಹೊಲದ ಪರಿಸ್ಥಿತಿ. ಇದರಂತೆ ಸುತ್ತಮುತ್ತ ನಮ್ಮ ರೈತರ ಅವರು ಅವ್ರದ್ದು ಗೋಳು ಇದೇ ಪರಿಸ್ಥಿತಿ ಅದ. ನಾನೇ ಸ್ವತಃ ಹೋಗಿ ಭೇಟಿಯಾಗೀನಿ ರೀ. ಲೈನ್ಮ್ಯಾನ್ ಸಹಿತ ಭೀ ನಮಗೆ ಹೆಂಗೆ ಬೇಕು ಹಂಗೆ ತಿರುಗಿ ಮಾತಾಡೋಣ. ಎಸ್ ಓ ಫೋನ್ ಎತ್ತಲ್ಲ, ಎ ಡಬ್ಲ್ಯೂ ರೇ ರಾತ್ರಿ ಆರು ಐತಪ್ಪ ಫೋನ್ ಎತ್ತಲ್ಲ ಮುಂಜಾನೆ ಹತ್ತರ ತನಕ. ಇದು ನಮಗೆ ಕೇಳೋರು ಯಾರು ರೀ? ಎಸ್ ಓ ರೇ ಏನೂ ಮಾತಾಡಲ್ಲ ನಮಗೆ. ನೀವು ಲೈನ್ಮ್ಯಾನ್ ಇದ್ರೆ ಎಲ್ಲಿ ಹೋಗ್ತಿ ಹೋಗು, ನೀ ಏನು ಮಾಡ್ಕೋತಿ ಮಾಡ್ಕೋ, ನನಗೆ ಸಂಬಂಧ ಇಲ್ಲ ಅಂತಂದು ಹೆಂಗೆ ಬೇಕು ಹಂಗೆ ಏಕವಚನದಾಗ ಮಾತಾಡ್ತಾನೆ. ನಾವೇನು ಮಾಡ್ಬೇಕು ರೀ?
ಆದ್ರೆ ವಿದ್ಯುತ್ ಸಮಸ್ಯೆ ಅಭಾವ ಭಾಳ ವರ್ಷದಿಂದ ಕಾಡ್ತಾ ಇದೆ. ಕರೆಕ್ಟಾಗಿ ವಿದ್ಯುತ್ ಕೊಡೋದೇ ಇಲ್ಲಂದ್ರೆ ರೈತ ಬೆಳೆಯೋದು ಹೆಂಗೆ ರೀ? ಬೆಳೆಯೋಕ್ಕಂತೂ ಆಗಲ್ಲ. ಹಾಂ, ರಸ್ತೆಗಳು ಸರಿಯಾಗಿಲ್ಲ, ಕೂಲಿ ಕಾರ್ಮಿಕರ ಸಮಸ್ಯೆ, ಕರೆಂಟ್ ಸಮಸ್ಯೆ, ಪ್ರಕೃತಿ ಈ ಥರ ಆಗೋದ್ರಿಂದ ನಾವು ರೈತ ಕರೆಂಟೇ ಇಲ್ಲ ಅಂದ ಬಳಿಕ ನಾವು ಬೆಳೆಯೋದೇನು ರೀ? ದೇಶದ ಸಂಪತ್ತು ಸಂಪತ್ತನ್ನು ದೇಶ ಅಭಿವೃದ್ಧಿ ಮಾಡ್ಬೇಕಾದ್ರೆ ರೈತ ಬೇಕು. ರೈತ ಇಲ್ಲದೆ ಯಾವ ಯಾರೂ ಬದುಕೋಕ್ಕಾಗಲ್ಲ. ರೈತ ಬೆಳೆದಾಗೆ ಎಲ್ಲರೂ ಬದುಕ್ಬೋದು. ರೈತಗೆ ವಿದ್ಯುತ್ ಸರಿಯಾಗಿಲ್ಲ ಅಂದ ಬಳಿಕ ರೈತ ಬದುಕಕ್ಕೆ ಏನಾಗ್ತದೆ ಹೇಳ್ರಿ? ಇದೇ ಸಮಸ್ಯೆ ರೀ ನಮಗೆ. ಒಂದು ರಸ್ತೆ ಸಹ ಸೌಲಭ್ಯ ಇಲ್ಲ, ರೈತರಿಗೆ ಯಾವುದೇ ರೀತಿ ಕರೆಂಟ್ ಇಲ್ಲ. ಲೋ ಕೇಳ ಕೇಳೋಣ ಲೋಡ್ ಸೆಟ್ಟಿಂಗ, ಕರೆಂಟ್ ಪ್ರಾಬ್ಲಮ, ಜಂಪ್ ಕಟ್ಟ, ಅದು ಕಟ್ಟ, ಗಾಳಿ ಬತ್ತು, ಮನ್ ಥಂಡಿ ಬತ್ತು, ಇದೇ ಹೇಳ್ತಾರೆ ಕರೆಂಟ್ದು. ಮುಂದೆ ರೈತರ ಸಮಸ್ಯೆ ಬಗೆಹರಿಸೋದು ಯಾವಾಗ ರೀ? ಇದೇ ನಾವು ಬೇಡಿಕೆ, ಕರೆಂಟ್ ವಿದ್ಯುತ್ ಸಮಸ್ಯೆನೇ ರೀ.
ಆಯ್ತು ಕಬ್ಬ ಈಗ ನೋಡ್ರಿ ಪರಿಸ್ಥಿತಿ, ಈಗ ಕಣ್ಣು ಒಣಗ್ಲತ್ತವ. ಇದು ನಮ್ಗೆ ಸುಮಾರು ಈಗ ಮೂರು ಎಕರೆ ಅದ, ಎಪ್ಪತ್ತೈದು ಎಂಬತ್ತು ಸಾವಿರ ಇದು ಕಬ್ಬು ಹಚ್ಬೇಕು ಒಂದು ಲಾಖ ರೂಪಾಯಿ ಖರ್ಚು ಅದ ರೀ. ಕರೆಂಟ್ ಈಗ ಅವ್ರು ನಸಿಕಿನಾಗ ಚಾರು ಕೊಡ್ತೀನಿ ಅಂತ ಹೇಳ್ತಾರೆ, ಸುಮ್ಮ ಸುಳ್ಳೇ ಹೇಳ್ತಾರೆ ನಮ್ಗೆ. ಇಲ್ಲಿ ತನಕ ಬ್ಯಾಸಿಗಿಂದಾಗ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಕೊಡ್ತಿರು, ಈಗ ಒಂದು ಗಂಟೆಗೆ ಅರ್ಧ ಗಂಟೆ ಕರೆಂಟ್ ಕೊಡಲಾಗ್ಯಾರ ರೀ. ಕಬ್ಬು ಹಚ್ಚೋದು ಹೆಂಗೆ ನಾವು? ಇದೆಲ್ಲ ನೋಡ್ರಿ, ನೀವೇ ನೋಡ್ರಿ, ಕಬ್ಬಿನ ಬೀಜ ಹಾಳಾಗ್ಲತ್ತವ ಅಲ್ಲೇ ಹಿಡಿದು ಇಲ್ಲಿ ತನಕ. ಈಗ ಲೇಬರ್ಗಳಿಗೆ ರಾತ್ರಿ ನಸಿಕಿನಾಗ ಬರ್ತಾವ, ನಸಿಕಿನಾಗ ತೊಗೊಂಬಂದಿದ್ದೇವೆ ನಾವು. ಇವು ನಸಿಕಿನಾಗ ಚಾರಕ್ಕೆ ಸಹಿತ ಭೀ ಇವ್ರು ಕರೆಂಟ್ ಕೊಡಲಾಗ್ಯಾರ. ಹ್ಯಾಂಗೆ ಮಾಡ್ಬೇಕು ರೀ ಸಾಹೇಬ್ರ? ಅಕಸ್ಮಾತ್ ಇದು ಎಲ್ಲ ಇದ್ರ ಮ್ಯಾಗೆ ನಾವು ಅವಲಂಬನ ಅದ. ಕೃಷಿ ಅಂದ್ರೆ ಇದಕ್ಕೆ ಭೂಮಿ ತಾಯಿಗೆ ನಾವು ನಂಬಿಕೆ ದಂಧ ಮಾಡ್ತೇವೆ. ಇವ್ರು ಏನು ಮಾಡ್ತಾರೆ ರೀ ಅಧಿಕಾರಿಗಳು? ಕುರ್ಚಿ ಮ್ಯಾಗ ಕೂಡ್ತಾರೆ, ನಮ್ಮ ಕಣ್ಣ ನೀರು ಬರ್ತಾವ್ರಿ. ಏನು ಮಾಡಬೇಕು ಇವರಿಗೆ? ನೀವು ಎಲ್ಲ ಕ್ರಮ ಮೇಲಾಧಿಕಾರಿಗಳು ಇವ್ರ ಕ ಇವ್ರ ಇವರಿಗೆಲ್ಲ ಕ್ರಮ ತೊಗೋಬೇಕಂದ್ರೆ ತಮ್ಮಲ್ಲಿ ವಿನಂತಿ ಪೂರ್ವಕ ಬೇಡ್ಕೊಳ್ತೀನಿ.